ಏನಪ್ಪ ಈ ಥರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡ್ರಾ? ಏನಿಲ್ಲ, ನಾವು ಬಿಜಾಪುರಿಗೆ ಹೋಗಿದ್ದು. ಬಿಜಾಪುರಿಗೆ ಹೋದಾಗ ನಾವು ಇದ್ದಿದ್ದು ಇವ್ರ ಮನೆಯಲ್ಲೇ. ಅದು ರೈಲ್ವೆ ಟ್ರ್ಯಾಕ್ ಮೇಲೆ ಟ್ರಾಲಿ ಬ್ಯಾಗ್ನ ತೊಗೊಂಡು ಹೋಗೋದಕ್ಕಾಗೋದಿಲ್ಲ ಅಂಥೇಳಿ ಅವ್ರ ಮನೆ ಅಲ್ಲೇ ಹತ್ತಿರ ಇದ್ದಿದ್ದರಿಂದ ತಲೆ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ದರು ನಮ್ಮ ಅನಿಲ್ ಅವರು. So welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆಯೇ ನಿಮಗೆ ಗೊತ್ತಲ್ಲ, ನಾನು ಚೆನ್ನಾಗಿದ್ದೀನಿ. ನಾವು ಅಲ್ಲಿ ಬಿಜಾಪುರದ ಟ್ರಿಪ್ಗೆ ಅಂತ ಏನು ಹೋಗಿರಲಿಲ್ಲ. ಸುನೀಲ್ ಅವರ ಕ್ಲೋಸ್ ಫ್ರೆಂಡದ್ದು ಮದುವೆ ಇತ್ತು. ಸೊ ಮದುವೆನ ಅಟೆಂಡ್ ಮಾಡಬೇಕು ಅಂತ ನಾನು ಅಲ್ಲಿ ಹೋಗಿದ್ದು. ಅಂದರೆ ನಾನು ಸುನೀಲ್ ಅವರು ಹೋಗಿದ್ದು. ಹಾಗೆಯೇ ಸುನೀಲ್ ಅವರ ಫ್ರೆಂಡ್ ಮನೆ ಕೂಡ ಅಲ್ಲೇ ಇದ್ದಿದ್ದರಿಂದ ಎಲ್ಲ ಹತ್ರನೇ ಇತ್ತು. ಸುನೀಲ್ ಅವ್ರ ಫ್ರೆಂಡ್ ಮನೆ ಮತ್ತು ಮದುವೆ ಮಂಟಪ ಇದ್ದಿದ್ದು ಎಲ್ಲ ತುಂಬಾ ಹತ್ರನೇ ಇದ್ದಿದ್ದರಿಂದ ನಾವು ಅಲ್ಲೇ ಉಳ್ಕೊಂಡು. ನಾವು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿಕೊಂಡೇ ಹೋಗಿದ್ದು, ಒಂದಿನ ಬಿಫೋರ್ ಹೋಗೋಣ, ಸೊ that ನಾವು ಬಿಜಾಪುರ ಹೋಗಿ ಅಲ್ಲೆಲ್ಲ ಸುತ್ತಾಡಿ ಓಡಾಡಿ ಪ್ಲೇಸಸ್ಗಳನ್ನ ನೋಡ್ಬೋದು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡೇ ಹೋಗಿದ್ದು. ಸೊ ಬೆಳಿಗ್ಗೆ ಬಂದು ಅವ್ರ ಮನೆಯಲ್ಲಿ ನಾವು ಸ್ಟೇ ಮಾಡಿ ಹೋಗಿ ಫ್ರೆಶ್ ಅಪ್ ಎಲ್ಲ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ಮತ್ತು ನಾಷ್ಟ ಎಲ್ಲ ಮಾಡಿ ಮತ್ತು ಇಲ್ಲಿ ಶಿವಗಿರಿ ಅಂತ ಒಂದು ಪ್ಲೇಸು, ಇಲ್ಲಿಂದನೇ ನಾವು ಸ್ಟಾರ್ಟ್ ಮಾಡಿದ್ದು ಪ್ಲೇಸಸ್ನ ನೋಡೋದಕ್ಕೆ. ಯಪ್ಪ ಎಷ್ಟು ಬಿಸಿಲಂತೀರ, ಬೆಂಗಳೂರಲ್ಲಿ ನೋಡಿದ್ರೆ ರಪ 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 ಅಂತ ಮಳೆ ಬರ್ತಿತ್ತು. ನಾವು ಅಂದ್ಕೊಂಡು ಅಲ್ಲೂ ಮಳೆ ಇರುತ್ತೇನೋ ತುಂಬ ಅಂತ, ನೋಡಿದ್ರೆ ಫುಲ್ಲು ಬಿಸಿಲು, ಕಣ್ಣೇ ಬಿಡೋಕ್ಕಾಗ್ತಿಲ್ಲ. ಯಪ್ಪ ಎಷ್ಟು ಬಿಸಿಲು ಅಂತೀರ, ನಿಜವಾಗ್ಲೂ ಹೇಳೋದಕ್ಕಾಗಲ್ಲ. ನಾನು ಇದೇನು ಮಳೆಗಾಲನಾ ಅಂತ ಮಳೆಗಾಲದಲ್ಲೇ ಹೀಗೆ, ಇನ್ನು ಬೇಸಿಗೆಗಾಲದಲ್ಲಿ ಬಿಜಾಪುರಿಗೆಲ್ಲ ಬಂದುಬಿಟ್ರೆ ನಾವೆಲ್ಲ ಇರೋದಕ್ಕೆ ಆಗಲ್ಲ, ಸರ್ವೈವೇ ಆಗೋದಕ್ಕಾಗಲ್ಲ ಅಂತ ಅನ್ನಿಸ್ತು. ಹಾಗೆಯೇ ಬಿಜಾಪುರ ಮಂದಿ ಇಷ್ಟೊಂದೆಲ್ಲ ಚಹಾ ಕುಡಿತಾರೆ ಅಂತ ಗೊತ್ತೇ ಇರಲಿಲ್ಲ ನನಗೆ. ಬಟ್ ಜಸ್ಟ್ ನಾನೊಂದು ಇನ್ಸಿಡೆಂಟ್ ಹೇಳ್ತೀನಿ. ನನಗೆ ನನ್ನ ಜೊತೆ ಆಗಿದ್ದಂತಹದ್ದಕ್ಕೆ ನಾನು ಅನಿಲ್ ಮನೆಯವ್ರಿಗೆ ಮನೆಯಲ್ಲಿ ಉಳ್ಕೊಂಡಿದ್ದೆ ಅಲ್ವ. ಸೊ ನಾವು ಹೋಗಿದ ತಕ್ಷಣ ಪಾಪ ಅವರಮ್ಮ ಅವರು ಮುಗ್ದರು ಬಿಡಿ, ಅಂದರೆ ಅವ್ರು ಆ ಥರ ಅವ್ರಿಗೆ ಕುಡಿದು ಕುಡಿದು ಅಭ್ಯಾಸ ಆಗಿಬಿಟ್ಟಿದೆ. ಏನದು ಚಹಾ ಮೀನ್ ಟೀನ, ಓಕೆನಾ. ನಾನು ಸುನೀಲ್ ಅಂತೂ ಟೀನ ಕುಡಿಯೋದೇ ಇಲ್ಲ, ಅಪರೂಪ ತುಂಬ ಕುಡಿಯೋದು. ನಾವು ಹೋಗಿದ ತಕ್ಷಣ ಟೀ ಕೊಟ್ಟರು, ನಾವು ಹೋಗಿದ ತಕ್ಷಣ ಟೀ ಕೊಟ್ಟರಲ್ಲ ಅಂತ ಕುಡಿದು ಆಮೇಲೆ ಹಾಗೆ ಒಂದು 10 ನಿಮಿಷ ಮಾತಾಡ್ಕೊಂಡು ಕೂತಿದ್ದೆ ಆ್ಯಕ್ಚುಲಿ. ಮತ್ತು ಅದಾದಮೇಲೆ ಮತ್ತೆ ಟೀ ತೊಗೊಂಬಂದರು. ನಾನು ಇಲ್ಲರಿ ನಾ ಕುಡಿಯೋದಿಲ್ಲ ಅಂತ ಅಂದೆ. ಮತ್ತು ಅದಾದಮೇಲೆ ನಾವು ಸ್ನಾನ ಮಾಡೋಕ್ಕೆ ಅಂತ ಹೋದವು. ಸ್ನಾನ ಮಾಡ್ಕೊಂಡು ಬಂದಿದ್ದ ತಕ್ಷಣ ಇವಾಗ ಸ್ನಾನ ಮಾಡ್ಕೊಂಬಂದೆ ಅಲ್ವಾ, ಚಹಾ ತಗೋ ಅಂತ ಕೊಟ್ಟರು. ನಾನು ಇಲ್ಲ ಇಲ್ಲ ಕುಡಿಯೋದಿಲ್ಲ ಅಂತ ಅಂದೆ. ಮತ್ತೆ ನಾಷ್ಟ ಕೊಟ್ಟರು, ನಾಷ್ಟ ಆದಮೇಲೆ ಮತ್ತೆ ಚಹಾ ಕೊಟ್ಟರು. ನಾನು ಎಷ್ಟು ಸಲ ಚಹಾ ಕುಡಿತಾರೆ ಇಲ್ಲಿರೋರು ಅಂತ ಜಸ್ಟ್ ವಂಡರ್ಡ್ ಅಂತಲೇ ಹೇಳ್ಬೋದು. ಜಸ್ಟ್ ಒಂದು ಇನ್ಸಿಡೆಂಟು ಆಗಿದ್ದು. ಪಾಪ ಅಲ್ಲ, ಅವರು ಎಷ್ಟು ಅತಿಥಿ ಉಪಚಾರ ಅಂತಾರಲ್ಲ, ಸೊ ಆ ಥರ ಅವರು ನಾವು ಕುಡಿತೀವಿ ಅಂತ ಅಂದ್ಕೊಂಡಿದ್ರೇನೋ, ಅದಕ್ಕೋಸ್ಕರ ಎಷ್ಟು ಸಲ ಚಹಾ ತಂದು ತಂದು ಕೊಡ್ತಿದ್ರು. ಸೊ ಎನಿವೇಸ್, ನಾವು ಇಲ್ಲಿ ಏನದು 8 ಜ್ಯೋತಿರ್ಲಿಂಗ ಇರುತ್ತಲ್ಲ, ಇಲ್ಲಿ ಇತ್ತು ಅಂದರೆ ಅಷ್ಟು ಚೆನ್ನಾಗಿ ಅಷ್ಟೊಂದೇನು ಮೇಂಟೈನ್ ಮಾಡಿಲ್ಲ ಅವರು, ಇನ್ನೂ ಚೆನ್ನಾಗಿ ಮಾಡ್ಬೋದು. ಬಟ್ ಅಲ್ಲಿ ಶಿವಗಿರಿಯಲ್ಲೇ ಇದೂ ಇರೋದು. ಇದನ್ನು ಯಾಕೆ ಒಂದನ್ನು ಮಿಸ್ ಮಾಡ್ಕೊಳ್ಳೋದು ಅಂತ ಇದನ್ನು ಕೂಡ ನಾವು ನೋಡಿಕೊಂಡು ಬಂದು. ನಾವು ನೆಕ್ಸ್ಟು ಹೋಗಬೇಕು ಅಂತ ಅಂದ್ಕೊಂಡಿದ್ದು ಮತ್ತು ಹೋಗ್ತಿರೋದು ನಿಮ್ಗೆ ಆಲ್ರೆಡಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಗೋಳಗುಮ್ಮಟ, ನಮ್ಮ ಪ್ರಸಿದ್ಧವಾದ ಗೋಳಗುಮ್ಮಟಕ್ಕೆ ನಾವು ಹೋಗಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ ಗೊತ್ತಾ. ಬಟ್ ಏನಂತಂದರೆ ರೈಟ್ ಟೈಮ್ ಸಿಗ್ತಿರ್ಲಿಲ್ಲ ಅಷ್ಟೇ ಬಿಜಾಪುರಕ್ಕೆ ಹೋಗೋದಕ್ಕೆ. ಬಟ್ ಏನೇ ಸುನೀಲ್ ಅವರ ಫ್ರೆಂಡ್ ನೆಪದಲ್ಲಿ ಬಿಜಾಪುರಿಗೆ ಹೋಗಿ ಬಂದಿದ್ದಾಯಿತು. ಇದು ಬಂದು ತುಂಬಾ ದೊಡ್ಡದಾಗಿತ್ತು. ನಾನಂತೂ ಫುಲ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಯಾವ ಥರ ಇರ್ಬೋದು ಒಳಗಡೆ ಅಂತ ಅಂದ್ಕೊಂಡು ನೋಡೋಣ, ನೋಡಲೇಬೇಕು ಅಂತ ಫುಲ್ ಫಾಸ್ಟ್ ಫಾಸ್ಟಾಗಿ ಹೋದೆ. ಆ್ಯಂಡ್ ಇನ್ನೊಂದು ಏನಪ್ಪ ಆಯ್ತಂದರೆ ಬಿಸಿಲಿತ್ತಲ್ವ, ಬಿಸಿಲಿದ್ದಿದ್ರಿಂದ ನನಗಂತೂ ತಲೆನೋವೇ ಬಂದುಬಿಡ್ತು. ಕಣ್ಣನ್ನು ಸರಿಯಾಗಿ ಬಿಡೋಕ್ಕಾಗ್ತಿರ್ಲಿಲ್ಲ, ತಲೆನೂ ಫುಲ್ ನೋವ್ತಾ ಇತ್ತು. ಅದೊಂದು ಪ್ರಾಬ್ಲಮ್ ಆಯ್ತು ಅನ್ಬೋದು. ನನಗೆ ಬಿಸಿಲನ್ನ ತಡ್ಕೊಳ್ಳೋಕೆ ನಿಜ ಆಗೋದಿಲ್ಲ. ಇನ್ ಕೇಸ್ ತುಂಬ ಚಳಿ ಇದ್ರೂ ಓಕೆ ಓಕೆ ಕಂಟ್ರೋಲ್ ಮಾಡ್ಕೊಂಬಿಡ್ತೀನಿ, ಬಟ್ ಬಿಸಿಲಿತ್ತಂದರೆ ಆಗೋದೇ ಇಲ್ಲ. ಜಸ್ಟ್ ನಾನು ಹೇಳ್ತಿರೋದನ್ನು ನೋಡಿನೇ ನೀವು ತಿಳ್ಕೊಬೋದು ಅಲ್ಲಿ ಎಷ್ಟು ಬಿಸಿಲಿತ್ತಂತ. ಇದು ನೋಡಿ, ಅವರೆಲ್ಲ ಯುದ್ಧಕ್ಕೆ ಯೂಸ್ ಮಾಡ್ತಿದ್ದಂತಹ ಪಿರಂಗಿಗಳು ಹೊರಗಡೆನೇ ಇದೆ ಇದು. ಮತ್ತು ಒಳಗಡೆ ಹೋಗೋದಕ್ಕೆ ನಾವು ಟಿಕೆಟ್ನ ತೊಗೊಂಡು ಬರಬೇಕು. ಸೊ ನಾವು ಮೂರೇ ಜನ ಇದ್ದಿದ್ದು, ನಾನು, ಸುನಿಲ್ ಅವರು ಮತ್ತು ಅವರ ಫ್ರೆಂಡ್ ಅನಿಲ್ ಅವರು. ಅಲ್ಲಿ ಒಳಗಡೆ ಬಂದು ವೀಡಿಯೋ ತೊಗೊಬೇಡಿ ಅಂತ ಹೇಳಿದರು, ಗ್ಯಾಪಲ್ಲಿ ತೊಗೊಂಡಿದ್ದೀನಿ. ನೋಡಿ, ಇದೆಲ್ಲ ಇದ್ದ ಟೈಮಲ್ಲಿ ಅವರು ಯುದ್ಧ ಮಾಡಿ ಕಬ್ಜಾ ಮಾಡಿ ತೊಗೊಬಂದು ಇಟ್ಟಿರುವಂತಹದ್ದು. ಸೊ ಇದನ್ನು ಮ್ಯೂಸಿಯಂ ಥರ ಇಟ್ಟಿದ್ದಾರೆ. ನಾವು ನೋಡಿಕೊಂಡು ಎಲ್ಲ ಹಿಂದೂ ಟೆಂಪಲ್ನ ಕಬ್ಜಾ ಮಾಡಿ ಅವನ್ನೆಲ್ಲ ತೊಗೊಂಬಂದು ಇಲ್ಲಿ ಅವರು ಸಂಗ್ರಹ ಮಾಡಿ ಇಟ್ಟಿದ್ದಾರೆ. ಕೈಂಡ್ ಆಫ್ ಮ್ಯೂಸಿಯಂ ಥರ, ಬಂದವರೆಲ್ಲ ನೋಡಲಿ ಅಂತ. ಇಲ್ಲಿ ನೋಡಿ ಮೆಟ್ಲು ಹೆಂಗಿದೆ ಅಂತ. ನಾನು ಮ್ಯೂಸಿಯಂ ಇನ್ನೂ ಸ್ವಲ್ಪ ದೊಡ್ಡದಾಗಿತ್ತು, ಫಸ್ಟ್ ಫ್ಲೋರ್ಗೆ ಹೋಗಬೇಕಿತ್ತು. ಸೊ ಅವಾಗ ಮೆಟ್ಲುಗಳು ನೋಡಿ ಹೆಂಗಿದೆ ಅಂದ್ಕೊಂಡು ಸೈಕಾಗಿತ್ತಲ್ವ. ಇದೆಲ್ಲ ಅವರ ಒಂದು ಕಲ್ಚರ್, ಆ ವಾಸ್ ಮೇಲೆ ಡಿಸೈನ್ ಅದೆಲ್ಲನೂ ಕೂಡ ಅದನ್ನು ಕೂಡ ಸಂಗ್ರಹ ಮಾಡಿ ಅವ್ರು ಏನೇನು ಯೂಸ್ ಮಾಡ್ತಿದ್ರಲ್ಲ ಆ ಟೈಮಲ್ಲಿ ಅದನ್ನೆಲ್ಲ ಯೂಸ್ ಮಾಡಿ ಇಟ್ಟಿದ್ದರು. ಸೊ ಗೋಳಗುಮ್ಮಟ ಅಲ್ಲಿ ಇರೋದು ಏನಪ್ಪ ಅಂದರೆ ಆದಿಲ್ ಶಾ ಅವರ ಸಮಾಧಿ, ಎರಡನೇ ಆದಿಲ್ ಶಾ ಅವ್ರದ್ದು, ಮತ್ತು ಅಕ್ಕಪಕ್ಕ ಇರುವಂತಹದ್ದು ಅವರ ಹೆಂಡತಿಯರ ಸಮಾಧಿಗಳು. ನಿಮಗೆ ಗೊತ್ತಿತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ, ಆಗಿನ ಕಾಲದ ಮುಸಲ್ಮಾನ್ ರಾಜರು ಏನಿದ್ರಲ್ಲ, ಸೊ ಅವ್ರದ್ದು ಏನಪ್ಪ ಅಂದರೆ ಮೊದಲೇ ಒಂದು ಕಟ್ಟಡನ ಕಟ್ಟಿಸ್ಬಿಡ್ತಿದ್ರು, ನಾನು ಸತ್ತ ಮೇಲೆ ನೀವು ಇಲ್ಲೇ ನನ್ನನ್ನು ಹಾಕಬೇಕು ಅಂತ. ಸೊ ಆ ಥರ ಕಟ್ಟಿದ್ರಲ್ಲಿ ಗೋಳ ಗುಮ್ಮಟ ಕೂಡ ಒಂದು. ಹಾಗೆಯೇ ಎಲ್ಲರಿಗೂ ಗೊತ್ತೇ ಇರುತ್ತೆ, ಪ್ರೀತಿಯ ಸಂಕೇತ ಅಂತ ಹೇಳ್ತೀರಾ ಆ್ಯಕ್ಚುಲಿ ತಾಜ್ ಮಹಲ್ ಕೂಡ ಅದೇ ರೀತಿ ಕಟ್ಟಿಸಿದಂತಹದ್ದು. ಆಮೇಲೆ ನಾವಲ್ಲಿ ಲೈಟ್ ಹಾಕಿ ನೋಡಿದ್ವಲ್ಲ, ಅಂಡರ್ಗ್ರೌಂಡಿಗೆಲ್ಲ ಲಿಂಕ್ ಇತ್ತು. ಅದನ್ನು ನೋಡಿಕೊಂಡು ಮತ್ತು ನೆಕ್ಸ್ಟು ಮೇಲ್ಗಡೆ ಹೋಗ್ತಿದ್ದು ಫ್ಲೋರ್ಸ್ಗೆ. ನಾನು ಲೆಕ್ಕ ಹಾಕಲಿಲ್ಲ ಎಷ್ಟು ಫ್ಲೋರ್ಸ್ ಇದೆ ಅಂತ, ಬಟ್ ತುಂಬ ಫ್ಲೋರ್ಸ್ ಇದೆ. ಮೆಟ್ಲೆಲ್ಲ ತುಂಬ ಚಿಕ್ಕದು ಆಯಿತಾ, ಎಲ್ಲಿ ಒಳಗಡೆ ಹೋದರೆ ಉಸಿರು ಕಟ್ಟಿಬಿಡುತ್ತಪ್ಪ ಅನ್ನೋ ಥರ ಇದೆ ನೋಡಿ ಇಲ್ಲಿ. ಮತ್ತು ಈ ಜನಗಳಿಗೆ ಎಷ್ಟು ಹೇಳಿದ್ರು ಬುದ್ಧಿ ಬರೋದಿಲ್ಲ ಕಣ್ರಿ. ಯಾಕೆ ಗೊತ್ತಾ, ಗೋಡೆ ಮೇಲೆಲ್ಲ ತಮ್ಮ ತಮ್ಮ ಹೆಸ್ರುಗಳನ್ನ ಎಲ್ಲ ಗೀಚ್ಕೊಂಡಿರ್ತಾರೆ. ಯಾಕೆ ಒಂದು ಪುರಾತನವಾದದ್ದನ್ನು ಸುಮ್ಮನೆ ಅದ್ರ ಪಾಡಿಗೆ ಅದನ್ನು ಇರೋದಕ್ಕೆ ಬಿಡೋದಿಲ್ಲ ಅಂತೀನಿ. ಎನಿವೇಸ್, ನಾವು ಫುಲ್ ಟಾಪಿಗೆ ಬಂದು ಕೆಳಗಡೆ ಅಲ್ಲಿ ನೋಡಿ, ಅದೇ ಸಮಾಧಿಗಳು ಕೆಳಗಡೆ ಇರುವಂತಹದ್ದು. ಇಲ್ಲಿ ಮೇಲ್ಗಡೆ ಬಂದು ಏನಪ್ಪ ಅಲ್ಲಿ ವಿಶೇಷ ಅಂತ ಅಂದರೆ, ಅಪೋಸಿಟ್ ಸೈಡ್ ಹೋಗಿ ನೀವು ಈ ಒಂದು ಸೈಡಲ್ಲಿ ಗೋಡೆ ಕಿವಿ ಇಟ್ಟು ನೀವು ಕೂತ್ಕೊಳ್ಳಿ, ಅಪೋಸಿಟ್ ಸೈಡ್ಗೆ ಹೋಗಿ ನಿಮಗೆ ಗೊತ್ತಿರೋರು ಅಲ್ಲಿ ಹೋಗಿ ಯಾರು ಏನೇ ಮಾತಾಡಿದ್ರು ನಿಮಗೆ ಕೇಳಿಸುತ್ತೆ, ಓಕೆನಾ? I was wondered, ನಿಜ ಹೇಳಬೇಕಂದ್ರೆ ಅಲ್ಲಿ ಎಷ್ಟು ಕ್ಲೀನಾಗಿ ಕೇಳಿಸ್ತು ನನಗೆ ಕಿವಿಗೆ ಗೋಡೆ ಇಟ್ಟು. ಆ ಕಡೆ ಎಕ್ಸಾಕ್ಟ್ಲಿ ಅಪೋಸಿಟ್ ಸೈಡಿಗೆ ಹೋಗಿ ನನ್ನ ಹೆಸರು ಕರೆದಾಗ ನಂಗೆ ಶಾಕ್ ಆಯ್ತಪ್ಪ, ಅದೇ ಹೆಂಗೆ ಏನೇನೆಲ್ಲ ಟೆಕ್ನಾಲಜಿ ಯೂಸ್ ಮಾಡಿ ಕಟ್ಟಿರ್ತಾರೆ ಅಂತ. ಅದನ್ನೆಲ್ಲ ಮುಗಿಸ್ಕೊಂಬಂದು ಇಲ್ಲಿ ಬಂದು ನಂಗೆ ನಿಜ ಹೆಸರುಗಳು ನನಗೆ ಗೊತ್ತಿಲ್ಲ. ಅಲ್ಲಿ ಹೆಜ್ಜೆ ಹೆಜ್ಜೆಗೆ ಕೂಡ ಈ ಥರ ಕಟ್ಟಡಗಳು ಎಲ್ಲ ಇರುತ್ತೆ. ಸೊ ನಾವು ಹೋಗಿ ಹೆಸರೆಲ್ಲ ನನ್ನ ಕೇಳೋಕ್ಕೆ ಹೋಗಬೇಡಿ ಪ್ಲೀಸ್, ನಂಗೆ ಮರ್ತೋಗ್ಬಿಟ್ಟಿದೆ. ಬಟ್ ಇದನ್ನೆಲ್ಲ ಹೋಗಿ ನೋಡಿಕೊಂಡು ಬಂದು, ಇದು ಇಲ್ಲಿ ಹೆಂಗಾಗಿದೆ ಅನ್ನೋ ಒಂಥರ ಡಿವೈಡ್ ಆಗಿಬಿಟ್ಟಿದೆ. ಹಳೇ ಬಿಜಾಪುರ ಒಂದು, ಇವಾಗ ಹೊಸ್ದಾಗಿ ನ್ಯೂ ಸಿಟಿ ಎಕ್ಸ್ಟೆಂಡ್ ಆಗ್ತಿದೆಯಲ್ಲ, ಆ ಕಡೆ ಹೋದರೂ ಫುಲ್ ಹೈಫೈ ಬಿಲ್ಡಿಂಗ್ಗಳು. ಈ ಥರ ಬಂದರೆ ಒಂಥರ ಓಕೆ ಓಕೆ ಮಿಡಲ್ ಕ್ಲಾಸ್ ಪೀಪಲ್ದು ಮನೆಗಳಿರುತ್ತಲ್ಲ ಆ ಥರ ಅನಿಸುತ್ತೆ. ಅದಾದಮೇಲೆ ನಾನು ಈ ಒಂದು ಪ್ಲೇಸದ್ದು ಆ್ಯಕ್ಚುಲಿ ನನಗೆ ಹೆಸರು ನೆನಪಿದೆ, ಇಬ್ರಾಹಿಂ ರೋಜಾ ಅಂತ. ಹಾಂ, ಇಲ್ಲಿ ನಾವು ಬಂದು ನಾನು ಇದು ಓಕೆ, ಇದೊಂದು ಲಾಸ್ಟ್ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೀವು ಗಮನಿಸಿದ್ರೆ ಮುಸ್ಲಿಂ ಅಥವಾ ಮುಸಲ್ಮಾನರ ಒಂದು ಏನು ಕಟ್ಟಡಗಳಿರುತ್ತಲ್ಲ, ಅದೆಲ್ಲ ಆಲ್ಮೋಸ್ಟ್ ಸೇಮ್ ಒಂದು ಕನ್ಸ್ಟ್ರಕ್ಷನ್ನೇ ಇರುತ್ತೆ. ಅದರಲ್ಲಿ ಏನು ನಿಮಗೆ ಅಷ್ಟೊಂದು ವೆರೈಟಿ ಸಿಗೋದಿಲ್ಲ ಇಲ್ಲಿವರೆಗೂ ನಾನು ನೋಡಿದ್ರಲ್ಲಿ. ಆ್ಯಕ್ಚುಲಿ ಹೇಳ್ತಾರೆ ಇಲ್ಲಿದೇ ಒಂದು ಇನ್ಸ್ಪಿರೇಷನ್ನ ತಗೊಂಡು ತಾಜ್ ಮಹಲ್ನ ನಿರ್ಮಿಸಿರುವಂತಹದ್ದು. ನೀವು ನೋಡಿದ್ರಲ್ಲ, ಇಲ್ಲೂ ಅಷ್ಟೇ ಮೇಲ್ಗಡೆ ಗುಮ್ಮಟಗಳನ್ನ ಕೂರಿಸಿರ್ತಾರೆ. ಸೊ ಆಲ್ಮೋಸ್ಟ್ ಎಲ್ಲ ಒಂದೇ ಥರ ನಿಮಗೆ ಕಾಣಿಸುತ್ತೆ. ಗೋಲ್ ಗುಮ್ಮಟ ಕೂಡ ಇದೇ ಥರ ಇತ್ತು. ಸೊ ಇದನ್ನು ಕೂಡ ಸೇಮ್ ಅದೇ ಥರನೇ ಇದೆ. ಬಟ್ ಇಲ್ಲಿ ಏನಪ್ಪ ಅಂತಂದರೆ ನಿಮಗೆ ಗಾರ್ಡನ್ ಸಿಗುತ್ತೆ ನೋಡೋದಕ್ಕೆ. ಆ್ಯಂಡ್ ಇಲ್ಲಿ ತುಂಬ ಶೂಟಿಂಗ್ಸ್ ಎಲ್ಲ ನಡೆದ್ಬಿಟ್ಟಿದೆ. ನನ್ನ ಕನ್ನಡದಲ್ಲಿ ಎಷ್ಟೊಂದು ಶೂಟಿಂಗ್ ನೋಡಿದ್ದೀನಿ. ಒಂದು ಬಂದು ಪ್ಯಾರ್ಗೆ ಆಗ್ಬಿಟ್ಟೈತಿ ನಮ್ಮದಕ್ಕೆ ಆ ಸಾಂಗದ ಶೂಟಿಂಗ್ ಕೂಡ ಇಲ್ಲೇ ಆಗಿರುವಂತಹದ್ದು. ಇಲ್ಲಿ ಬಂದು ಇಲ್ಲೂ ಅಷ್ಟೇ ಸ್ವಲ್ಪ ಬಿಸಿಲು ಕಮ್ಮಿ ಆಗಿತ್ತು ಅಂತ ಅಂದ್ಕೊಂಡು ಬರ್ತಿದ್ದು, ಆಟೋಮೆಟಿಕ್ ತುಂಬ ಜಾಸ್ತಿ ಆಗೋಯಿತು. ಸಂಜೆ ಇದ್ರೂ ಕಣ್ಣೆಲ್ಲ ಬಿಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು. ಇಲ್ಲೂ ಅಷ್ಟೇ ನೀವು ಆಲ್ಮೋಸ್ಟ್ ಈ ಥರ ಒಂದು ಕಟ್ಟಡಗಳನ್ನ ಅವರು ಸಮಾಧಿಗೋಸ್ಕರನೇ ಕಟ್ಟಿರ್ತಾರೆ. ಇದೂ ಅಷ್ಟೇ ಒನ್ ಆಫ್ the ಸಮಾಧಿ ಆಗಿತ್ತು. ನನಗೆ ಯಾರ್ದು ಏನು ಅಷ್ಟೊಂದು ಐಡಿಯಾ ಇಲ್ಲ. ಬಟ್ ಇಲ್ಲೆಲ್ಲ ಪರ್ಷಿಯನ್ ಲ್ಯಾಂಗ್ವೇಜಲ್ಲಿ ಕೂಡ ಮೇಲ್ಗಡೆ ಎಲ್ಲ ಬರೆದಿದ್ರು. ಹಾಗೆ ಕೆಲವೊಂದು ಕಡೆ ಉರ್ದು ಅಲ್ಲಿ ಕೂಡ ಬರೆದಿದ್ರು. ಇಲ್ಲಿ ನಾವು ಹೊರಗಡೆ ಬಂದು ಆ ಕಡೆ ಈ ಕಡೆ ಎರಡು ಕಟ್ಟಡಗಳಿದೆ, ಮಧ್ಯದಲ್ಲಿ ಸ್ವಲ್ಪ ಸ್ಪೇಸ್ ಇದೆ. ನಾವು ನೋಡಿಕೊಂಡು ಅಲ್ಲಿ ಸ್ವಲ್ಪ ಕುತ್ಕೊಂಡು ಹೋದು. ಇಲ್ಲಿ ನೋಡಿ ಟೆಕ್ನಾಲಜಿಯ ಅನ್ನೋ ಥರ ಹಿಂದೆ ಒಬ್ಬ ಕೂತಿದ್ದಾನೆ, ಡ್ರಮ್ ಹಿಡ್ಕೊಬೇಕಲ್ವ, ಅವನ ಮೇಲೇ ಹಾಕ್ಕೊಂಡು ಹೋಗ್ತಿದ್ದಾರೆ. ನಂಗೆ ನೋಡಿದ ತಕ್ಷಣ ಅನಿಸಿದ್ದೆ ಟೆಕ್ನಾಲಜಿಯಾ ಅಂತ. ಸೊ ಇದು ಒಂದು ದೇವಸ್ಥಾನ. ಆ್ಯಕ್ಚುಲಿ ಈ ದೇವಸ್ಥಾನ ಒಳಗಡೆ ಬರಬೇಕು ಅಂತ ಅಂದರೆ ಸ್ವಲ್ಪ ಇದು ಅಂಡರ್ಗ್ರೌಂಡಲ್ಲಿದೆ ದೇವಸ್ಥಾನ. ಅಂಡರ್ಗ್ರೌಂಡಿಗೆ ಹೋಗೋದಕ್ಕೆ ಮೆಟ್ಲುಗಳನ್ನ ಮಾಡಿದ್ದಾರೆ ಇವಾಗ. ಮೊದಲೆಲ್ಲ ಕಲ್ಲಿತ್ತಂತೆ, ಇವಾಗ ಸ್ವಲ್ಪ ಅಪ್ಡೇಟ್ ಮಾಡಿದ್ದಾರೆ. ನೋಡಿ ಫುಲ್ಲು ನಾವು ಮೇಲ್ಗಡೆ ಹೋಗಬೇಕು ಇವಾಗ. ಸೊ ಚೆನ್ನಾಗಿತ್ತು. ದರ್ಶನ ಮಾಡಿಕೊಂಡು ನಾವು ಅದನ್ನು ದರ್ಶನ ಮಾಡೋಕ್ಕೆ ಅಂತಲೇ ಬಂದಿದ್ದು. ಆಮೇಲೆ ಇಲ್ಲಿ ಒಂದು ಲಕ್ಷ್ಮೀ ಗುಡಿ ಇದೆ. ಈ ಲಕ್ಷ್ಮೀ ಗುಡಿನ ಕೂಡ ತುಂಬ ದೊಡ್ಡದಾಗಿತ್ತು. ಆ್ಯಕ್ಚುಲಿ ನಾವು ಮಿಸ್ ಮಾಡ್ಕೊಳ್ಳೋದು ಬೇಡ ಅಂಥೇಳಿ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, ನಾವು ಮದುವೆಗೆ ಹೋಗಬೇಕಿತ್ತು. ಬಟ್ ಸ್ಟಿಲ್ ನೋಡಿಕೊಂಡೇ ಹೋಗ್ಬಿಡೋಣ, ಇಲ್ಲಿವರೆಗೂ ಬಂದಿದ್ದೀವಿ ಅಂತ. ತೊರವಿ ದೇವಸ್ಥಾನ, ತೊರವಿ ಲಕ್ಷ್ಮೀ ದೇವಿ ಅಂತ ತುಂಬ ಫೇಮಸ್ ಅಂತೆ, ತುಂಬ ಪವರ್ಫುಲ್ ಅಂತ ಕೂಡ ಹೇಳ್ತಾರೆ. ನಾವು ಹೋಗಿ ದರ್ಶನ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಕೂತ್ಕೊಂಡಿದ್ದು ಮಾತಾಡಿಕೊಂಡು ಬಂದು ಅಷ್ಟೇ. ಆಮೇಲೆ ವಾಪಸ್ ಬಂದು ನಾನಂತೂ ರೆಡಿಯಾಗಿ ಫುಲ್ಲು ಮದುವೆಗೆ ಅಂತ ಹೊರಟು. ಸೊ ಈ ಒಂದು ವ್ಲಾಗ್ ಇಷ್ಟೇ ಆಗಿತ್ತು. ಮುಂದಿನ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ.